ನಿಮ್ಮ ನೆಚ್ಚಿನ ದುರ್ಗದ ಅಭಿಮಾನಿಗಳಿಗೋಸ್ಕರ ಏನಾದ್ರೂ ಒಂದು ಎಕ್ಸ್ಕ್ಲೂಸಿವ್ ವಿಷಯ ಬಿಟ್ಕೊಡೋದಾದ್ರೆ ಸರ್ ಚೂರ್ ಸಿನಿಮಾ ಚೆನ್ನಾಗಿದೆ ಅದೇ ನಾನು ಹೇಳಬಲ್ಲೆ ತುಂಬಾ ಚೆನ್ನಾಗಿದೆ ಇದು ನಾನು ನಿಮಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ ಸಿನಿಮಾ ಇದ್ರ ಮೇಲೆ ಏನ್ ಹೇಳಿ ಇಷ್ಟಿದ್ರೆ ಸಾಕು ಸರ್ ನೀವು ಇದೀರಾ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಬಂದಿರೋರು ಪ್ರತಿಯೊಬ್ರು ನೀವು ಮಾಡಿರೋ ಸ್ಟೆಪ್ ಬಗ್ಗೆ ಡಾನ್ಸ್ ಬಗ್ಗೆ ಸಿಕ್ಕಾ ಇಷ್ಟಪಡ್ತಾ ಇದಾರೆ ಸರ್ ಆ ಕ್ರೇಜು ಇಲ್ಲಿ ಯುವ ರಾಜ್ಕುಮಾರ್ ಎಲ್ಲಿದ್ದಾರೆ ಹಾ ಸರ್ ನಿಮಗೊಂದು ಹಿಂಟ್ ಕೊಡ್ತೀನಿ ಸರ್ ದಯವಿಟ್ಟು ಎಲ್ಲಾ ಸಿನಿಮಾದಲ್ಲಿ ತುಂಬಾ ಡ್ಯಾನ್ಸ್ ಮಾಡಕ್ ಹೋಗ್ಬೇಡಿ ಮಾಡದೆ ಮಾಡಿದೆ ನಡ್ಕೊಂಡೋಗಿ ನಮ್ಮ ತರ ಒಂದು ಸ್ಟೆಪ್ ಹಾಕ್ಬಿಟ್ರೆ ಇಷ್ಟಪಟ್ಟು ಬಿಡ್ತಾರೆ ಅವರು ಅಷ್ಟೇ ಬಾ ನಾನು ಅವ್ರಿಗೀಗ ಬಸ್ಸಲ್ಲಿ ಹೇಳ್ತಾ ಇದ್ದೆ ಭೂಮಿಯಲ್ಲಿ ಒಂದು ಸೈನ್ಸ್ ಅಲ್ಲಿ ಗ್ರಾವಿಟಿ ಅಂತ ಇದೆ ಇವ್ರ ಕುಟುಂಬದವರೆಗೆ ಯಾರಿಗೂ ಇಲ್ವಾ ಅಂತ ಏನು ಡ್ಯಾನ್ಸ್ ಮಾಡ್ತಾರೆ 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 ಇವತ್ತಿಗೂ ಶಿವಣ್ಣ ಡ್ಯಾನ್ಸ್ ಮಾಡೋದೆಲ್ಲ ನೋಡಿದೀರಲ್ವ ನಮ್ಮ ಚಿತ್ರರಂಗದಲ್ಲಿ ಹಿರಿಯರಾದಂಥ ಶಿವಣ್ಣ ಅವರು ಯಾವಾಗ ಈ ಥರ ಡ್ಯಾನ್ಸ್ ಮಾಡ್ತೀವಿ ಅದಕ್ಕೋಸ್ಕರ ಹಿಂದೆ ಕಾಳಿ ಮಾತೆ ಆಶೀರ್ವಾದ ಮಾಡಕ್ ನಿರ್ತಾರೆ ಬಹಳ ಚೆನ್ನಾಗಿ ಹಾಕಿದ್ಯಾ ಹಾಗೆ ಅಂತ ಸಾಕು ಒಂದ್ ಸ್ಟೆಪ್ ಹತ್ತು ವರ್ಷಕ್ಕೆ ಒಂದ್ಸತಿ ಸಾಕಮ್ಮ ಕ್ರೇಜೇ ನಾವು ನೋಡ್ತಾ ಇದ್ದೀವಿ ಮೂರ್ ತಿಂಗಳು ರಾತ್ರಿ ಶೂಟಿಂಗ್ ಮಾಡಿ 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 ಒಂದು ರಾತ್ರಿ ಮುಗೀತು ಅಂದಾಗ ಬರೋ ಸ್ಟೆಪ್ ಅದು ಅದು ಸಿನಿಮಾಗ್ ಹಾಕಿದ್ದಲ್ಲ ಶೂಟಿಂಗ್ ಮುಗಿತು ಅನ್ನೋ ಖುಷಿಗೆ ಹಾಕಿದ್ ನಾನು ಅದು ಕ್ಯಾಪ್ಚರ್ ಆಗಿದ್ದ ಅಲ್ಲಿಗೆ ಬಿಟ್ಬಿಡೋಣ ಎಸ್ ದುರ್ಗದ ಅಭಿಮಾನಿಗಳ ಮಧ್ಯದಲ್ಲಿ ಇವತ್ತು ಮ್ಯಾಕ್ಸ್ ಟ್ರೈಲರ್ ಬಿಡುಗಡೆ ಮಾಡಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು ಅದನ್ನ ಎಲ್ಲ ಅಭಿಮಾನಿಗಳೇ ನಿಮಗೋಸ್ಕರ ಬಿಡುಗಡೆ ಮಾಡಿದ್ರು ಎಲ್ಲರೂ ಮ್ಯಾಕ್ಸ್ ಅಂತ ಕೂಗಿ ಟ್ರೈಲರ್ ಬಿಡುಗಡೆ ಮಾಡಿದರೆ ಆ ಮ್ಯಾಕ್ಸ್ ಅಭಿಮಾನಿಗಳಿಗೋಸ್ಕರ ಒಂದೇ ಒಂದು ಡೈಲಾಗ್ ಏನಾದ್ರೂ ಸರ್ ಸರ್ಮಲ್ ಆಗಿ ವೇದಿಕೆ ಮೇಲೆ ಡೈಲಾಗ್ ಹೊಡೆ ಅಲ್ಲ ನಾನು ಬರೀ ಸಿನಿಮಾದಲ್ಲಿ ಇಲ್ಲಿ ಒಂದು ಹೇಳಲೇಬೇಕು ಅನ್ನೋರೆ ಯಾವ ಥರ ಇಲ್ಲಿ ಒಗ್ಗಟ್ಟಾಗಿ ನನ್ನ ಗೆಳೆಯರು ಸ್ನೇಹಿತರು ಬಂದು ನನ್ನ ಚಿತ್ರಕ್ಕಾಗಿ ಸಪೋರ್ಟ್ ಮಾಡಿದರೆ ಅಲ್ಲಿತ್ತಿರೋ ನನ್ನ ಸ್ನೇಹಿತರು ಬಂದಿದ್ದಾರೋ ಚಿತ್ರರಂಗನ ಕನ್ನಡ ಚಿತ್ರರಂಗನ ಇದೇ ರೀತಿ ಒಗ್ಗಟ್ಟಾಗಿ ನೋಡೋದಕ್ಕೆ ಆಸೆ ಪಡೋನ್ ನಾನು ನಮ್ಮ ಕನ್ನಡ ಜನತನ ಒಗ್ಗೇಟಾಗಿರೋದಕ್ಕೆ ನೋಡೋಕೆ ಆಸೆ ಪಡೋ ನಾನು ಕನ್ನಡ ಚಿತ್ರಗಳು ಬೆಳಿಬೇಕು ಅಂತ ಆಸೆ ಪಡೋ ನಾನು ಇಲ್ಲಿ ಎಲ್ಲರಿಗೂ ನಾನು ಇಷ್ಟೇ ಅದೇನೋ ಗೊತ್ತಿಲ್ಲ ಬೇರೆ ರಾಜ್ಯದಿಂದ ಬಂದು ಓಡೋಂಥ ಹೊಸ ಚಿತ್ರಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಿರೋ ನಮ್ಮ ಕನ್ನಡ ಚಿತ್ರಗಳ ಹೊಸ ಪ್ರತಿಭೆಗಳಿಗೆ ಅಷ್ಟೇ ಸಪೋರ್ಟ್ ಮಾಡಿ ಇಲ್ಲಾಂದ್ರೆ ನಾಳೆ ಚಿತ್ರಗಳಿರಲಿಲ್ಲ ಚಿತ್ರ ಮಂದಿರಗಳು ಇರೋದಿಲ್ಲ ಇಲ್ಲಿ ಎಂತೆ ಪ್ರತಿಭೆಗಳು ನಮ್ಮ ಊರಲ್ಲಿ ಒಪ್ತೀರಾ ಇದೀನಾ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರ ಉಳಿಬೇಕು ಅನ್ನೋ ಆಸೆ ಪಡೋ ನಾನು ಆ ಚಿತ್ರಕ್ಕೆ ಒಗ್ಗಟ್ಟಾಗಿ ತಾವು ನಿಂತ್ಕೊಳ್ಳಿ ಅಂತ ಹೇಳೋದಕ್ಕೆ ಆಸೆ ಪಡ್ತೀನಿ ಐ ತಿಂಕ್ ಇದೆಲ್ಲ ಬರಬೇಕಾದ್ರೆ ನನ್ನ ಈ ತರ ಸ್ನೇಹಿತರು ಬರಬೇಕಾದ್ರೆ ಅನುಷ್ಯರು ಇದನ್ನು ಆಸೆ ಪಡ್ತೀನಿ ಈ ಒಗ್ಗಟ್ಟು ಹೀಗೆ ಇರಲಿ ಅಂತ ಆಸೆ ಪಡೋ ನಾನು ಸರ್ ನಿಮಗಾಗಿ ಅವರೆಲ್ಲರೂ ಬಂದಿರೋರು ಹೇಳಿದ ಒಂದೇ ಮಾತು ನಿಮ್ಮ ಸಿನಿಮಾ ಪ್ರಮೋಷನ್ಸ್ಗಿಂತ ಜಾಸ್ತಿ ನೀವು ಇಲ್ಲಿ ಬರುವಂತಹ ಎಲ್ಲ ನಾಯಕ ನಟರ ಸಿನಿಮಾಗಳನ್ನ ನೀವು ಬಹಳ ಮನ್ಸಾರೆ ಸಪೋರ್ಟ್ ಮಾಡ್ತೀರ ಅವರ ಬೆನ್ನಿಂದ ಶಕ್ತಿಯಾಗಿ ನಿಂತಿರ್ತಾರೆ ಅಂತ ಸೊ ಆ ಎಲ್ಲ ಶಕ್ತಿಗಳು ಇವತ್ತು ಈ ಬೆಳಕು ಜೊತೆ ಸೇರಿದ್ರೆ ವೇದಿಕೆ ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ ನೋಡೋದಕ್ಕೆ ಅವ್ರು ಬರೋಕ್ಕಿಂತ ಮುಂಚೆ ಸರ್ ದುರ್ಗದ ಅಭಿಮಾನಿಗಳು ನಿಮಗೆ ಪ್ರೀತಿಯಿಂದ ಸನ್ಮಾನ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ಸರ್ ಆ ಒಂದು ಸನ್ಮಾನವನ್ನು ತಾವು ಸ್ವೀಕರಿಸಬೇಕು